ಮಾಡಿರುವಂಥದ್ದು ಸೆಪ್ಟೆಂಬರ್ ನಂತರ ಕ್ರಾಂತಿ ಆಗೋದು ಖಚಿತ ಅಂತ ಹೇಳಿ.
ಏನತ್ರ ನಮಗೆ ಗೊತ್ತಿಲ್ಲ. ಅವ್ರ ಇನ್ನು ಅವ್ರನ್ನ ಕೇಳ್ಬೇಕು, ಅವ್ರು ಹೇಳ್ಬೇಕು ಅದು ಎಂಥ ಕ್ರಾಂತಿ ಯಾವ್ದು ನಮಗೆ ಗೊತ್ತಿಲ್ಲ.
ಹ್ಞೂ
ನಾವು ಅವ್ರು ಕೂಡ ಭೇಟಿ ಆಗಿಲ್ಲ. ನೋಡಿ, ಬೆಂಗಳೂರಿಗೆ ಹೋದಾಗ ಭೇಟಿ ಆಗುತ್ತೆ, ಚರ್ಚೆ ಮಾಡ್ತೀವಿ ಏನದು ಕ್ರಾಂತಿ ಅಂತ ಕೇಳೋಣ.
ಸರ್, ನಂತರ ಸುರ್ಜೇವಾಲ ಅವರು ಅಧಿಕಾರಿಗಳ ಮೀಟಿಂಗ್ ತೊಗೊಂಡಿದ್ದಾರೆ ಸರ್ ಕೆ ಬೆಂಗಳೂರಲ್ಲಿ ಸರ್.
ಎಲ್ಲಿ ಎಲ್ಲಿ ಯಾವಾಗ ರೀ?
ಅಧಿಕಾರಿಗಳ ಮೀಟಿಂಗ್ ತಗೋ ಎರಡು ದಿನದ ಹಿಂದೆ ಸರ್ ಅಧಿಕಾರಿಗಳ ಮೀಟಿಂಗ್ ತಗೋ ತೊಗೊಂಡಿದ್ದಾರೆ ಸರ್.
ಇಲ್ಲೇ ಇಲ್ಲ ಅವ್ರು, ಇಲ್ಲಿ ಬೆಂಗಳೂರಾಗ ಎಲ್ಲಿದಾರೆ? ಇಲ್ಲೇ ಇಲ್ಲ
ಕೆ ಎನ್ ರಾಜನ್ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಸರ್.
ಇಲ್ಲ
ಅವರು ಅದೇ ನಮ್ಮ ಶಾಸಕರ ಮೀಟಿಂಗ್ ತಗೊಳ್ಳಿ, ಅಧಿಕಾರಿಗಳ ಮೀಟಿಂಗ್ ತಗೋರಕ್ಕೆ ಅವ್ರು ಯಾರು ಅಂತೇಳಿ ಸಚಿವರು.
ಇಲ್ಲ ಇಲ್ಲ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಯಾಕೆ ನಾನು ಇಲ್ಲೇ ಇದ್ದೀನಿ, ಒಂದು ವಾರ ಹೊತ್ತು ಹೋಗಿಲ್ಲ ನಾನು ಬೆಂಗಳೂರಿಗೆ. ಯಾಕಂದ್ರೆ ಎರಡು ವರ್ಷದಿಂದ ಇಲ್ಲೇ ಇಲ್ಲ ಅವ್ರು, ಮುಂಚೆ ಏನಾಗಿದ್ದು ಗೊತ್ತಿಲ್ಲ. ಕೇಳೋಣ, ನನಗೆ ಐಡಿಯಾ ಇಲ್ಲ ಅದು.
ಸರ್, ನಂತರ ರಾಹುಲ್ ಜಾರಕಿಹೊಳಿ ಅವರು ರಾಹುಲ್ ಜಾರಕಿಹೊಳಿ ರಾಹುಲ್ ಗಾಂಧಿ ಅವರು ಆರೋಪ ಮಾಡಿರುವಂಥದ್ದು ಸರ್. ಏನು ಲೋಕಸಭಾ ಚುನಾವಣೆ ನಡೀತು ಸರ್, ಅದ್ರ ಮತ ಎಣಿಕೆಯಲ್ಲಿ ಗೋಲ್ಮಾಲ್ ಆಗಿದೆ ಅಂತ ಆರೋಪ ಮಾಡಿದ್ರು. ಅದನ್ನು ಡಿ ಕೆ ಶಿವಕುಮಾರ್ ಅವರು ಸಮರ್ಥನೆ ಮಾಡಿದ್ರು.
ಮಾಡಿದ ಮಾಡಿದಾರ ಆಗಿದ್ದು ನಿಜ ಎಲ್ಲ ಆರೋಪ ಮಾಡಿದ್ದಾರೆ. ಮಹಾರಾಷ್ಟ್ರದಲ್ಲಿ ಸುಮಾರು ವ್ಯತ್ಯಾಸ ಆಗಿದ್ದನ್ನು ಈಗೂ ಹೇಳ್ತಾರೆ. ಮತ್ತು ಅದೇ ಮಾದರಿ ಈಗ ಬಿಹಾರದಲ್ಲಿ ಮಾಡಲಿಕ್ಕೆ ಹೊರಟಿದ್ದಾರೆ. ಮುಂದೆ ಕರ್ನಾಟಕ ಆ ರೀತಿ ಬರ್ಬೋದು ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಚರ್ಚೆ ಆಗ್ಬೇಕು. ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಇದ್ದಾರೆ, ಯಾರು ತೆಗಿಬೇಕು ಯಾರು ತೆಗಿಬಾರ್ದು ಅಂತ. ಸೊ ನೋಡೋಣ, ಸುಪ್ರೀಂ ಕೋರ್ಟ್ ಏನು ಆದೇಶ ಮಾಡಿದೆ ಕಾದು ನೋಡೋಣ.
ಸರ್, ನಾಲ್ ನಾಲ್ವಡಿ ಮಹಾರಾಜರು ಏನಿದ್ದಾರೆ ಸರ್, ಅವರಿಗೆ ಸಿ ಎಂ ಸಿದ್ದರಾಮಯ್ಯ ಅವ್ರ ಪುತ್ರ ಯತೀಂದ್ರ ಅವರು ಅವ್ರಿಗೆ ಹೋಲಿಕೆ ಮಾಡಿದ್ದಾರೆ ಸರ್. ಅವ್ರು ಎಷ್ಟು ಅನುದಾನ ಕೊಟ್ಟಿದ್ದಾರೆ ಅಷ್ಟು ಅನುದಾನವನ್ನ ಸಿದ್ದರಾಮಯ್ಯ ಅವರು ಕೊಟ್ಟಿದ್ದಾರೆ, ಅವ್ರ ಪುತ್ರ ಅವ್ರ ಬಗ್ಗೆ ಮಾತಾಡಿರುವಂಥದ್ದು ಸರ್. ತಾವೇನು ಹೇಳ್ತೀರಿ ಸರ್ ಅವ್ರ ಹೋಲಿಕೆ?
ಅಲ್ಲ, ಅವರು ಆ ಕಾಲದಲ್ಲಿ ಸಾಮಾಜಿಕ ಹರಿಕಾರರು, ಈಗಿನ ಕಾಲಕ್ಕೆ ಇವರು ಸಮಾಜ ಹರಿಕಾರರು. ಒಬ್ರಿಗೊಬ್ರಿಗೆ ಹೋಲಿಸೋದ್ರಿಂದ ಏನು ವ್ಯತ್ಯಾಸ ಏನಿದೆ? ಅವರ ವ್ಯಕ್ತಿತ್ವ ಅವ್ರಿಗಿದ್ದೇ ಇರ್ತೈತೆ, ಸಿದ್ದರಾಮಯ್ಯದ ಇವ್ರಿಗೆ ಇರ್ತೈತೆ. ಅವರು ಸಾಮಾಜಿಕ ಸೇವೆ ಮಾಡಿ ದೊಡ್ಡ ಕ್ರಾಂತಿ ಮಾಡಿದ್ದಾರೆ. ಸಿದ್ದರಾಮಯ್ಯವರು ಕೂಡ ರಾಜಕೀಯದಲ್ಲಿ ಕ್ರಾಂತಿ ಮಾಡಿದ್ದಾರೆ.
Sir, C M D C M ಇಬ್ಬರು ಕೂಡ ದೆಹಲಿಗೆ ಹೋಗಿರುವಂಥದ್ದು ಸರ್. ದಿಲ್ಲಿಯಲ್ಲಿ ಏನು ಮಾತು
ಆ ನಿಗಮ ಮಂಡಳಿ ಅಂತಿಮ ಪಟ್ಟಿ ತಯಾರಿ ಮಾಡಲಿಕ್ಕೆ ಹೋಗಿದ್ದಾರೆ, ಅಂತಿಮ ಪಟ್ಟಿ.
ಸರ್? ಸಂಪುಟ ವಿಸ್ತರಣೆ ಬಗ್ಗೆ ಸಾಕಷ್ಟು ಮಾತು
ಇಲ್ಲ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಇವರು ಹೋಗಿದ್ದು ಅಂತಿಮವಾಗಿ ಕಾರ್ಯಕರ್ತರಿಗೆ ಇನ್ನೂ ನಿಗಮ ಮಂಡಳಿ ಅಧ್ಯಕ್ಷರು, ಡೈರೆಕ್ಟರು ಮಾಡಬೇಕಾಗಿದೆ. ಆ ಥರ ಅಂತಿಮ ಚರ್ಚೆಗೆ ಹೋಗಿರ್ಬೋದು.
ಸರ್. ಪವರ್ ಶೇರಿಂಗ್ ಬಗ್ಗೆ ಏನಾದರೂ ಮತ್ತೆ ಚರ್ಚೆ ಅದ್ರ ಬಗ್ಗೆ ಏನಾದರೂ
ಏನಿಲ್ಲ, ಅದನ್ನೇ ಪವರ್ ಪವರ್ ಶೇರಿಂಗ್ಗೆ ಸದ್ಯ ಯಾವುದೂ ಇಲ್ಲ ಇಲ್ಲ ಎಲ್ಲ ಶಾಂತಿ ಇದೆ ಈಗ.
ಯಾವುದೋ ಗೋವಾದಲ್ಲಿ
ಯಾ
ಗೋವಾದಲ್ಲಿ ಕನ್ನಡಿಗರ ಮೇಲೆ ಹಲ್ಲೆ ಆಗ್ತಾ ಇದೆ.
ಯಾವಾಗ ಯಾವಾಗ ಆಗಿದ್ರ?
ಸರ್, ನಿನ್ನೆ ಆಗಿದೆ ಸರ್.
ನಿನ್ನೆ ನಿನ್ನೆ ಆಗಿದೆ ಕಾರ್ಮಿಕರನ್ನು ಕಾರ್ಮಿಕರನ್ನು ಕೊಂದಿದ್ದಾರೆ ಸರ್ ಗೋವಾ.
ಹಾಂ, ನೋಡೋಣ ಅದ್ರ ಬಗ್ಗೆ. ಚ ಇಲ್ಲ, ಡಿ ಸಿ ಅವ್ರಿಗೆ ಕೇಳಿ ಮಾತಾಡಿ ನೋಡ್ತೀನಿ. ಅವ್ರು ಏನಿದ್ರೆ ಅಲ್ಲಿ ಡಿ ಸಿ ಅವ್ರಿಗೆ ಸರ್ಕಾರ ಸಂಪರ್ಕ ಮಾಡ್ತಾರೆ.
ಸರ್, ಮಹದಾಯಿ ವಿಚಾರವಾಗಿ ಕೂಡ ಸಾಕಷ್ಟು ಒಂದು ರೀತಿಯಾದಂಥ ಗೊಂದಲ ಇದೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಗೊಂದಲ ಇದೆ,
ಅದರಲ್ಲಿ C M
ನಮ್ಮದೇನಿಲ್ಲ, ಅದು ಫಾರೆಸ್ಟ್ ಕ್ಲಿಯರೆನ್ಸ್ ಸಿಗಬೇಕಲ್ಲ, ಅದು ಸಿಗದೆ ನಾವೇನು ಕೆಲಸ ಮಾಡಲಿಕ್ಕೆ ಆಗೋಲ್ಲ. ಸೊ ಅವ್ರು ಕೊಡಬೇಕು, ಕೊಟ್ಟರೆ ಮುಂದೆ ಕೆಲಸ ಮಾಡ್ತೀವಿ.
sir Goa C M ಅವರು ಕೂಡ ಅದಕ್ಕೆ ವಿರೋಧ ಮಾಡಿರುವಂಥದ್ದು
ಅವರು ನ್ಯಾಚುರಲಾಗಿ ಮಾಡೋರು, ಅವ್ರ ರಾಜ್ಯದ ನೀರು ನಮಗೆ ಬರ್ತದೆ, ನ್ಯಾಚುರಲಾಗಿ ಮಾಡ್ತಾರೆ. ನಮ್ಮದು ಕೊಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಸರ್. ಬಿ ಜೆ ಪಿ ಅವರು ಇದ್ರ ಬಗ್ಗೆ ಸಾಕಷ್ಟು ಲೋಕಸಭಾ ಚುನಾವಣೆಯಲ್ಲಿ ಮಹದಾಯಿ ವಿಚಾರವಾಗಿ ಲಾಭ ಪಡ್ಕೊಂಡಿದ್ರು ಸರ್.
ಹೇಳಿದ್ರಲ್ಲ, ಹೇಳಿದ್ರು ಎಲ್ಲ ಲಾಭ ಪಡೆದ್ರು, ಎಲ್ಲ ಹೇಳಿದ್ರು ಹೇಳಿದ್ರು ಕರೆ.
ಸಿಹಿ ಸಿಹಿ ಕೂಡ ಹಂಚಿದ್ರು ಸರ್.
ಈಗ ಅಂಥ ವಾತಾವರಣ ಇಲ್ಲ. ಬಿ ಜೆ ಪಿ ಅವ್ರು ಹೇಳೋದು ಒಂದು ಮಾಡ್ತಾರೆ, ಆಮ್ಯಾಗ ಅಧಿಕಾರ ಇದ್ದಾಗ ಒಂಥರ ಮಾಡ್ತಾರೆ, ಇಲ್ದಾಗ ಒಂಥರ ಮಾಡ್ತಾರೆ. ಇದೇನು ಹೊಸದೇನಲ್ಲ ಅವ್ರು. ಓಕೆ, ಹೇಳೇ ಹೇಳ್ತಾರಲ್ಲ, ಹೊಸದಿಲ್ಲ ಐತ್ರಿ ಅವ್ರದ್ದು.
ಬಿಜೆಪಿ ಅವರು ಸುಳ್ಳು ಹೇಳ್ತಾರೆ.
ಈಗಲೇ ನಮಗೂ ಗಮನಕ್ಕೆ ನಮಗೂ ಮನವಿ ಕೊಟ್ಟಿದ್ದಾರೆ.
ತಮಗೂ ಮನವಿ ಕೊಟ್ಟಿದ್ದಾರೆ ಸರ್.
ಅದು ಅಂತಿಮವಾಗಿ ಸರ್ಕಾರ ನಿರ್ಧಾರ ಮಾಡಬೇಕು, ನಮ್ಮ ಹಂತಲ್ಲಿಲ್ಲ.
ಸರ್, ಎಂ ಎಸ್ ಬ್ಯಾನ್ ಮಾಡ್ಬೇಕಂತ ಹೇಳಿ ಕನ್ನಡ ಪರದವ್ರದ್ದು.
ಇವತ್ತು ನಮ್ಮನ್ನು ಭೇಟಿಯಾಗಿದ್ದಾರೆ ಸರ್ ಅವರು.
ಇವತ್ತೆಲ್ಲ ಮೊನ್ನೆ ಭೇಟಿಯಾಗಿದ್ದಾರೆ, ಅವ್ರು ಇದನ್ನ ಮನವಿ ಕೊಟ್ಟಿದ್ದಾರೆ. ಅದು ಸರ್ಕಾರ ಮಟ್ಟದಲ್ಲಿ ತೀರ್ಮಾನ ಮಾಡಬೇಕು, ನಮ್ಮ ಮಟ್ಟದಲ್ಲಿ ಆಗೋಲ್ಲ.
ಎಂ ಎಸ್ ಅದು ಬ್ಯಾನ್ ತಮ್ಮ ಸರ್ಕಾರ ಬ್ಯಾನ್.
ಸರ್, ಕನ್ನಡ ಕನ್ನಡದ ಜೊತೆಗೆ ಮರಾಠಿ ಸಂಖ್ಯೆ ಬಳಸ್ಬೇಕಂತ ಹೇಳಿ ಅವ್ರು ಮನವಿ ಮಾಡಿದ್ದಾರೆ ಸರ್. ತಾವೇನಾದರೂ ಸೂಚನೆ ಕೊಟ್ಟಿದ್ದೀರಾ ಸರ್?
ಇಲ್ಲ ಇಲ್ಲ, ಹಂಗೆ ಪ್ರಶ್ನೆ ಇಲ್ಲ. ಅದು ಸರ್ಕಾರ ಮಟ್ಟದಲ್ಲಿ, ನಮ್ಮ ಹಂತಲ್ಲಿ ಇಲ್ಲ. ಅದು ಸರ್ಕಾರ ನಿರ್ಧಾರ ಮಾಡಬೇಕು.